ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 547ನೇ ಪದ್ಯ. ಮತಿನಯನದಂತೆ ಮುಂದಿರ್ಪದನು ನೋಡುವುದು, ಮಿತವದರ ಕೆಲಸ ಹೆಳವನ ಚಲನೆಯಂತೆ, ಗತಿಶಕ್ತಿಯದಕ್ಕೆ ಮನವೆಂಬ ಚರಣದ ಬಲದೆ, ಮತಿ ಬಿಟ್ಟ ಮನ ಕುರುಡು ಮಂಕುತಿಮ್ಮ. ಇಲ್ಲಿ DVಜಿಯವರು ಹೇಗೆ ಮನಸ್ಸು ಹಾಗೂ ಬುದ್ಧಿಗಳು ಒಂದಕ್ಕೆ ಒಂದು ಹೊಂದಾಣಿಕೆಯಿಂದ ಇರುತ್ತೆ, ಅದೆರಡೂ ಸಹ ಬಹಳ ಮುಖ್ಯ ನಮ್ಮ ಒಂದು ಯಾವುದೇ ಒಂದು ಡಿಸಿಷನ್ಸ್ ತಗೊಳ್ಬೇಕಾದ್ರೆ ಅನ್ನೋ ಒಂದು ಮೆಸೇಜ್ ಇಲ್ಲಿ ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಮತಿ ನಯನದಂತೆ ಮುಂದಿರ್ಪದನ್ನು ನೋಡುವುದು. ಮತಿ ಅಂದರೆ ಬುದ್ಧಿ. ನಮ್ಮ ಬುದ್ಧಿ ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ಒಂದು ನಮ್ಮ ಕಣ್ಣುಗಳಿಗೆ ಹೋಲಿಸ್ತಾರೆ. ಕಣ್ಣು ಹೇಗೆ ನಮ್ಮ ಮುಂದೆ ಇರೋದನ್ನು ಮಾತ್ರ ನೋಡಲಿಕ್ಕೆ ಸಾಧ್ಯವೋ, ನಮ್ಮ ಹಿಂಭಾಗವನ್ನು ನೋಡಲಿಕ್ಕೆ ಸಾಧ್ಯವಿಲ್ಲವೋ ನಮ್ಮ ಕಣ್ಣುಗಳಿಂದ, ಅದೇ ತರಹ ನಮ್ಮ ಬುದ್ಧಿಯು ಹಾಗೆ ಅದರ ಒಂದು ಕೆಲಸ ಸೀಮಿತವಾಗಿ, ಅದು ವಿಸ್ತಾರವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಮಿತವದರ ಕೆಲಸ ಹೆಳವನ ಚಲನೆಯಂತೆ. ಒಂದು ಅಂಗವಿಕಲರ ನಡೀಲಿಕ್ಕೆ ಹೇಗೆ ಒಂದು ಕಷ್ಟವಾಗತ್ತೋ, ಅವರ ಕೆಲಸಗಳು ಸೀಮಿತವಾಗಿರುತ್ತೋ, ಹಾಗೆ ಈ ನಮ್ಮ ಬುದ್ಧಿಶಕ್ತಿಯ ಕೆಲಸವೂ ಸಹ ಸೀಮಿತವಾಗಿರುತ್ತೆ ಅಂತ ಅದಕ್ಕೆ ಹೋಲಿಸ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಗತಿಶಕ್ತಿಯದಕ್ಕೆ ಮನವೆಂಬ ಚರಣದ ಬಲದೆ. ಆ ಬುದ್ಧಿಗೆ ಒಂದು ಶಕ್ತಿ, ಚಲಿಸುವ ಶಕ್ತಿ ಹೇಗೆ ಸಿಗತ್ತಂತೆ? ಆ ಮನಸ್ಸು ಎಂಬ ಒಂದು ಕಾಲಿನ ಬಲದಿಂದ ಅದಕ್ಕೆ ಒಂದು ಚಲನೆಯ ಶಕ್ತಿ ಸಿಗತ್ತೆ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಮತಿ ಬಿಟ್ಟ ಮನ ಕುರುಡು, ಬುದ್ಧಿಯನ್ನು ಬಿಟ್ಟ ಮನಸ್ಸು ಪುನಃ ಕುರುಡಾಗತ್ತೆ ಅಂತ. ಅಂದರೆ ಮನಸ್ಸು ಬುದ್ಧಿ ಎರಡೂ ಸಹ ಹೇಗೆ ಒಂದು ಡಿಸಿಷನ್ಸ್ ತಗೊಳ್ಳಿಕ್ಕೆ ಬಹಳ ಇಂಪಾರ್ಟೆಂಟು. ಹೇಗೆ ಮನಸ್ಸಿನಲ್ಲಿ ನಮಗೆ ವಿಚಾರಗಳು ಬರ್ತಾ ಇರುತ್ತೆ ಅಲ್ವಾ, the thoughts, ಎಷ್ಟೋ thoughts, thousands of thoughts per day ನಮಗೆ ಮನಸ್ಸಿನಲ್ಲಿ ಬರ್ತಾ ಇರುತ್ತೆ. ಆದರೆ ಆ ಒಂದು ಪ್ರತಿಯೊಂದು ಥಾಟ್ಸ್ಗೂ ನಾವು ಭಾರ ಕೊಟ್ಟು ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಬುದ್ಧಿಯ ಕೆಲಸ ಏನು? ಇಂಟೆಲೆಕ್ಚುಯಲ್ ಆಗಿ ವಿಚಾರ ಮಾಡಿ, ಹಾಂ ಈ ಥರ ಮಾಡಬಹುದಾ ಮಾಡಬಾರ್ದಾ ಅನ್ನೋ ಒಂದು ವಿವೇಕವನ್ನು ತಿಳಿಸ್ಕೊಳ್ಳೋದು ಬುದ್ಧಿ ಅಲ್ವಾ. ಸೊ ಹಾಗಾಗಿ ಆ ಮನಸ್ಸು ಹಾಗೂ ಬುದ್ಧಿ ಎರಡೂ ಸಹ ಬಹಳ ಮುಖ್ಯ. ನಮಗೆ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನಾವು ಎರಡರ ಸಹಾಯವನ್ನು ತೆಗೆದುಕೊಂಡು ಕೆಲಸ ಮಾಡಿದಾಗ ಮಾತ್ರ ನಮಗೆ ಆ ಕಾರ್ಯದಲ್ಲಿ ಸಫಲತೆ ಉಂಟಾಗಲಿಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಅದು ಬರೀ ಬುದ್ಧಿ ಹೇಳ್ದಂಗೆ ಕೇಳೋಕ್ಕೂ ಸಾಧ್ಯವಿಲ್ಲ, ಅಥವಾ ಬರೀ ಮನಸ್ಸು ಹೇಳ್ದಂಗೆ ಕೇಳಲಿಕ್ಕೂ ಸಾಧ್ಯವಿಲ್ಲ. ಅವೆರಡೂ ಸೇರಿದಾಗ ಮಾತ್ರ ನಾವು ಒಂದು ಒಳ್ಳೆಯ ಡಿಸಿಷನ್ಸ್ಗಳನ್ನು ಲೈಫಲ್ಲಿ ತಗೊಳ್ಬಹುದು. ಯಾಕಂದರೆ ಮೋಸ್ಟ್ ಆಫ್ the times ಏನಾಗುತ್ತೆ ಅಂತಂದರೆ, ನಮಗೆ ಕೋಪದಲ್ಲಿದ್ದಾಗ ನಮ್ಮ ಬುದ್ಧಿ ಕೆಲಸ ಮಾಡಲ್ಲ. ಮನಸ್ಸಿನಲ್ಲಿ ವಿಚಾರಗಳಂತೂ ನಡೀತಾನೇ ಇರುತ್ತೆ ಕಂಟಿನ್ಯೂಸ್ ಆಗಲ್ವಾ. ನಿದ್ದೆ ಮಾಡಿದಾಗ ಮಾತ್ರ ನಾವು ಒಂದು ಯೋಚನೆ ಇರೋದಿಲ್ಲ. ಇಲ್ಲ ಅಂತಂದರೆ ನಮ್ಮ ಎದ್ದಿರೋ ಟೈಮಲ್ಲಿ ಅಷ್ಟೊತ್ತುವೇ ಮನಸ್ಸಿನಲ್ಲಿ ನೂರಾರು ವಿಚಾರಗಳು ಬರ್ತಾನೇ ಇರುತ್ತೆ. ಬಟ್ ಯಾವಾಗ ನಾವು ಆ ಒಂದು ಕೋಪದಲ್ಲಿದ್ದಾಗ ನಮ್ಮ ಬುದ್ಧಿ, ನಮ್ಮ ವಿವೇಕ ಕೆಲಸ ಮಾಡ್ತಾ ಇರೋದಿಲ್ಲ. ಅದಕ್ಕೆ ಯಾವಾಗಲೂ ಕೋಪದಲ್ಲಿ ಡಿಸಿಷನ್ಸ್ ತಗೋಬೇಡ ಅಂತ ಹೇಳ್ತೀವಿ ಅಲ್ವಾ. ಯಾಕಂದರೆ ಆ ಒಂದು ಸಮಯದಲ್ಲಿ ನಮ್ಮ ಬುದ್ಧಿ ನಮ್ಮ ಜೊತೆ ಇರೋದಿಲ್ಲ. ನಾವು ಒಂದು ರಿಯಾಕ್ಟ್ ಮಾಡ್ತಾ ಇರ್ತೀವಿ, ನಾವೊಂದು ರೆಸ್ಪಾಂಡ್ ಮಾಡ್ತಾ ಇರೋದಿಲ್ಲ. ಆ ಸಮಯದಲ್ಲಿ ನಾವು ಏನೇ ಒಂದು ವಿಚಾರವನ್ನು ತೆಗೆದುಕೊಂಡಾಗಲೂ ಅದು ರಿಯಾಕ್ಷನ್ ಇದ್ದಾಗ ಅದು ಬುದ್ಧಿ ಕೆಲಸ ಮಾಡ್ತಾ ಇಲ್ಲ ಅಲ್ಲಿ ಅಂತ ತಕ್ಷಣಕ್ಕೆ ನಾವು ಟಕ್ ಅಂತ ಏನೋ ಎಂದು ಹೇಳಿರ್ತೀವಲ್ವ, ಆಗ ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರೋದಿಲ್ಲ. ಅದಕ್ಕೆ ಒಂದು ವಿಚಾರ ಮಾಡಿ ಒಂದು ನಾವು ರೆಸ್ಪಾಂಡ್ ಮಾಡಿದಾಗ ಮಾತ್ರ ಆ ಒಂದು ಬುದ್ಧಿಯ ಕೆಲಸ ಇರುತ್ತೆ. ಹಾಗೆ ಆ ಮನಸ್ಸು ಬುದ್ಧಿಗಳು ಜೊತೆ ಸೇರಿದಾಗ ಮಾತ್ರ ನಮ್ಮ ಒಂದು ವಿಚಾರಧಾರೆಗಳು ಸರಿಯಾದ ಒಂದು ಡಿಸಿಷನ್ಸ್ಗಳು ತಗೊಳ್ಳಿಕ್ಕೆ ಸಾಧ್ಯ ಅನ್ನೋ ಒಂದು ಮೆಸೇಜನ್ನು ನಮಗೆ ಈ ಪದ್ಯದ ಮೂಲಕ DVG ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.